ಅವ್ರನ್ನ ಗೆಲ್ಸ್ಬೇಕು. ನಿಮ್ಮ ಜೊತೆಗೆ ನಾವಿರ್ತೇವೆ, ನಾವು ಕೆಲಸ ಮಾಡುವಂಥವ್ರು. ನನಗೂ ಕೋಲಾರ್ಗೆ ಏನಪ್ಪ ಸಂಬಂಧ? ಕೋಲಾರ್ಗೆ ನಾನೇನು ಏನೋ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೆ, ಮೊದಲು MLA ಆಗಿದ್ದೆ, ಕೋಲಾರ್ಗೆ ಮೀಟಿಂಗ್ ಬರ್ತಾ ಇದ್ದೆ. ಈ ಸಿದ್ದರಾಮಣ್ಣ ಅವ್ರು ಬಂದಾಗ 2-3 ಜಾಗ ಬಂದೆ ಹೋದೆ. ನನ್ನನ್ನು ಕೋಲಾರಲ್ಲಿ ಗೆಲ್ಸಿದ್ರೆ ನಂದು ಕೊಡುಗೆ ಏನು ಕೋಲಾರಕ್ಕೆ? ನನ್ನ ಕೊಡುಗೆ ಏನು ಇಲ್ಲ ಕೋಲಾರಕ್ಕೆ. ಆದ್ರೂ ನನ್ನನ್ನು ನೀವೆಲ್ಲ ಸೇರಿ ಗೆಲ್ಸಿದ್ದೀರಾ. ಗೆಲ್ಸಿದ್ದೀರಾ ಅಂತ ನಾನು ಯಾಮಾರೋದಲ್ಲ. ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಹತ್ರಕ್ಕೆ ಬರ್ಬೇಕಂದ್ರೆ ನಾನು ಕೆಲಸ ಮಾಡಿರ್ಬೇಕು. ನಾನು ಕೆಲಸ ಮಾಡಿದ್ರೆ ಮಾತ್ರ ನೀವೆಲ್ಲ ನನ್ನನ್ನು ಸ್ವಾಗತ ಮಾಡ್ತೀರಿ, ಇಲ್ಲ ಅಂದ್ರೆ ಹೋಗ ಆಚೆ ಅಂತ ಹೇಳ್ತೀರಾ ನೀವು. ಹೋಗ ಆಚೆ ಅನ್ನೋ ಮಾತನ್ನ ನಾನು ಅನ್ಸ್ಕೊಳ್ಳೋದಿಲ್ಲ. ನೀವೇ ನನ್ನನ್ನು ಕರಿಬೇಕು ಈ ಊರಿಗೆ. ಅಷ್ಟು ಕೆಲಸ ಮಾಡೇ ಮಾಡ್ತೀನಿ, ಮಾಡ್ತೀರ್ತೀನಿ ನಾನು ನಿಮಗೆ ಮಾಡ್ತೀನಿ. ಯಾಕಂದ್ರೆ ಕೆಲವರೆಲ್ಲ ಹೇಳೋದಿಲ್ಲ, ಏನೋ ಹೇಳ್ಬಿಟ್ರೆ ಏನೋ. ನಾನು ಹೇಳ್ತೀನಿ, ನಾನು ಆ ಕೆಲಸ ಮಾಡ್ತೀನಿ, ನೆಕ್ಸ್ಟ್ ನೀವೇ ಕರೆಯೋ ತರ ನಾನು ಮಾಡ್ತೀನಿ ಇಲ್ಲಿ ಅಂತ. ಆ ಕೆಲಸ ಮಾಡುವಂತ ಶಕ್ತಿ ನಮ್ಮಲ್ಲಿದೆ ಇವತ್ತು. ನಾವು ಆ ಕೆಲಸವನ್ನು ಮಾಡೇ ಮಾಡ್ತಿರ್ತೀವಿ ಅಂತ ಹೇಳ್ತಾ, ಆಮೇಲೆ 2023 ಚುನಾವಣೆಗೆ ನಾವು ಬಂದಾಗ ದೇವಸ್ಥಾನದಲ್ಲೇ ನಾವೆಲ್ಲ ಕುತ್ಕೊಂಡು ಮಾತಾಡಿದ್ವಿ. ಅವತ್ತು ಜ್ಞಾಪಕ ಇದೆಯಮ್ಮ, ನಾವು ಗ್ಯಾರಂಟಿಗಳದ್ದು ಮನೆ ಮನೆಗೂ ನಿಮಗೆ ಪಾಂಪ್ಲೆಟ್ ಕೊಟ್ಟು ಹೆಸರು ಫೋನ್ ನಂಬರ್ ಬರ್ಕೊಂಡೋಗಿದ್ದು ಜ್ಞಾಪಕ ಇದೆಯಮ್ಮ? ಜ್ಞಾಪಕ ಇದೆಯಾ ಇಲ್ಲಮ್ಮ? ಮನೆ ಮನೆಗೂ ಬಂದು ಬರ್ಕೊಟ್ಟು ನಾವು ಒಂದು ಅಕ್ನಾಲಜ್ಮೆಂಟ್ ಕಾಪಿ ನಿಮ್ಗೆ ಕೊಟ್ಟು ಒಂದು ನಾವು ತಗೊಂಡೋಗಿದ್ದು ಜ್ಞಾಪಕ ಇದೆ ಎಲ್ಲರಿಗೂ? ತಗೊಂಡೋದ್ವಿ. ಅವತ್ತು ಏನ್ ಹೇಳಿದ್ವಿ ನಾವು? 200 ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳಿದ್ವಿ. ಹೇಳಿದ್ವಾ ಇಲ್ವಾ? ಅದೇ ರೀತಿ ಗೃಹಲಕ್ಷ್ಮಿ 2000 ರೂಪಾಯಿ ತಿಂಗಳಿಗೆ ಒಂದು ಮನೆ ಯಜಮಾನಮ್ಮನಿಗೆ ಕೊಡ್ತೀವಿ ಅಂತ ಹೇಳಿದ್ವಿ. ಹೇಳಿದ್ವಿ ಇಲ್ವಮ್ಮ? ಅದಾದ ಮೇಲೆ ಅನ್ನಭಾಗ್ಯ BJP ಅವರು ಬಂದಾಗ 7 ಕೆಜಿ 2013-18ವರೆಗೂ ನಾವು ಕೊಡ್ತಾ ಇದ್ದನ್ನ 7 ಕೆಜಿ ಕೊಡ್ತಾ ಇದ್ದನ್ನ ಬರೀ 3 ಕೆಜಿ ತಗೊಂಡ್ ಬಂದ್ರು BJP ಅವರು. ನಿಮಗೆ ಗೊತ್ತಿರುತ್ತೆ, 2019, 20, 21ರಲ್ಲಿ 3 ಕೆಜಿ ಕೊಟ್ರು ಜನಗಳಿಗೆ. ಸಿದ್ದರಾಮಣ್ಣ ಅವ್ರದ್ದು ಇರ್ಲಿ ಇರ್ಲಿ ಬಿಡ್ರಿ ಕೂತ್ಕೊ. ಸಿದ್ದರಾಮಣ್ಣ ಅವ್ರದ್ದು ಒಂದೇ ಗುರಿ, ಹಸಿವು ಮುಕ್ತ ಕರ್ನಾಟಕ, ಹಸಿವು ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅನ್ನೋದು ಸಿದ್ದರಾಮಣ್ಣ ಅವ್ರ ಗುರಿ, ನಮ್ಮ ಕಾಂಗ್ರೆಸ್ ಪಕ್ಷದ ಗುರಿ. ಆದ್ರಿಂದ 7 ಕೆಜಿ ಕೊಟ್ಟಿದ್ದೀರ, BJP ಏನ್ ಮಾಡಿದ್ರು 3 ಕೆಜಿ ಮಾಡಿದ್ರು ಅದನ್ನ. ತಿರ್ಗಾ ಸಿದ್ದರಾಮಣ್ಣ ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ ಇದ್ರ ಬಗ್ಗೆ. ಏನಂತ ಮಾತಾಡ್ತಾರೆ? 7 ಕೆಜಿ ಕೊಡ್ತಾ ಇದ್ನಲ್ಲಪ್ಪ ಕರ್ನಾಟಕ ಜನಕ್ಕೆ, ಇವತ್ತು ಅದ್ರಲ್ಲಿ ನೀವು ತೆಗೆಸ್ಬಿಟ್ಟು 3 ಕೆಜಿ ಕೊಡ್ತಾ ಇದ್ದೀರಾ, ಯಾಕಪ್ಪ ಈ ಕೆಲಸ ಮಾಡಿದ್ದೀರಾ? 7 ಕೆಜಿ ನೀವು ಕೊಡಿ ಅಂತ ಸಿದ್ದರಾಮಣ್ಣ ಅವರು 7 ಕೆಜಿ ಕೊಡಿ ಅಂತ ಅಸೆಂಬ್ಲಿ ಗಲಾಟೆ ಮಾಡಿದಾಗ ಕೊಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾರಪ್ಪ? ಬನ್ನಿ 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 ಬನ್ನಿ.
ಪರವಾಗಿಲ್ಲ. ಅದಾದ್ಮೇಲೆ ಸಿದ್ದರಾಮಣ್ಣ ಅವರು 2023ಕ್ಕೆ ನಾವು ಕಾಂಗ್ರೆಸ್ ಸರ್ಕಾರವನ್ನ ಸ್ಥಾಪನೆ ಮಾಡ್ತೀವಿ, ಈ ಕರ್ನಾಟಕ ಜನಕ್ಕೆ ಹಸಿವು ಮುಕ್ತ ಕರ್ನಾಟಕವನ್ನ ಮಾಡ್ತೀವಿ, 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಬರ್ತಾ ಇದೆಯಲ್ಲಮ್ಮ, ರಾಗಿನೂ ಅಕ್ಕಿ ಸೇರಿ 10 ಕೆಜಿ ಬರ್ತಾ ಇದೆ ಇಲ್ವಾ? ಅದಾದ್ಮೇಲೆ ಯುವನಿಧಿ ಅಂತ ಮಾಡಿದ್ವಿ. ಯುವನಿಧಿ ಅಂದ್ರೆ ಓದಿ ಕೆಲಸ ಸಿಗದೆ ಇರೋಂಥವ್ರಿಗೆ, ಡಿಗ್ರಿ ಮಾಡಿರೋರಿಗೆ 3000, ಡಿಪ್ಲೊಮಾ ಮಾಡಿದವ್ರಿಗೆ 1500, ಅವ್ರ ಕೆಲಸ ಸಿಗೋರ್ಗು ಕೊಡೋದು. ಯಾರ್ಯಾರು ಅಪ್ಲೈ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಕೊಡ್ತಾ ಇದ್ವಿ. ಅದಾದ್ಮೇಲೆ ನಮ್ಮ ಹೆಣ್ಮಕ್ಳು ಬಸ್ ಫ್ರೀ, ಕರೆಕ್ಟ್ ಇಲ್ಲಮ್ಮ? ಏನಮ್ಮ ಬಸ್ಸಲ್ಲಿ ಓಡಾಡ್ತಾ ಇದೆ ಇಲ್ವಾ? ಹೇಳ್ಬೇಕಮ್ಮ ನೀವು, ಸುಮ್ಮನೆ ಇದ್ರೆ ನಾವು ಮಾಡಿರೋದು ಒಂದು ಖುಷಿ ಬೇಡ ನಿಮ್ಗೆ. ಬಸ್ಸಲ್ಲಿ ಓಡಾಡೋದು ಹೆಣ್ಮಕ್ಳಿಗೆ ಅಂದ್ರೆ ಬಸ್ ಫ್ರೀ ನಿಮಗೆ, ಅದೊಂದೇ ನಿಮಗೆ 2000 ರೂಪಾಯಿ ಯಜಮಾನ ಮನೆಗೆ, ಇನ್ನು 3 ಬಂದ್ಬಿಟ್ಟು ಗಂಡಸರಿಗೆ. ಕರೆಂಟ್ ಬಿಲ್ ಬಂದ್ರೆ ಗಂಡಸರ ಕೈ ತಾನೇ ಕೊಡ್ತಾ ಇದ್ದಿದ್ದು ಮೊದಲು ನೀವು, ಈ ಕರೆಂಟ್ ಬಿಲ್ ಕಟ್ರಿ ಅಂತ, ಅವ್ರಿಗೆ ಕರೆಂಟ್ ಫ್ರೀ. ಅದಾದ್ಮೇಲೆ ಅಕ್ಕಿ ಬೇಕಾದ್ರೆ ಅವ್ರ ಹತ್ರ ದುಡ್ಡು ಕೊಟ್ಟು ತಗೊಂಡ್ಬರ್ಬೇಕು, ಇವಾಗ ಅಕ್ಕಿನೂ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಜನಗಳಿಗೋಸ್ಕರ ಏನಾದ್ರೂ ಕೆಲಸ ಮಾಡುವಂತ ಸರ್ಕಾರ ಯಾವ್ದನ್ನ ಒಂದು ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಅವ್ರ ಸರ್ಕಾರ. ಇದು ಇರೋದು ನಮ್ಮ ಕರ್ನಾಟಕದಲ್ಲಿ. ಓಟ್ ಕೇಳ್ತಾರಲ್ಲ, ಆತ್ನು ಯಾಕೆ 5 ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದ, 2 ವರ್ಷ 1.5 ವರ್ಷ ಅಷ್ಟು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಿದ್ನಲ್ಲ, ಯಾಕೆ ಮಾಡಕ್ಕಾಗಿಲ್ಲ ಅವ್ರಿಗೆ? ಯಾಕೆ ಮಾಡಕ್ಕಾಗಿಲ್ಲ? ಇವಾಗ ಈ ಏರಿಯಾದಲ್ಲಿ ಜಮೀನುಗಳು ಖಾಲಿ ಇದಾವೆ, ಎಲ್ಲ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ಅವ್ರು ಬರ್ತಾ ಇರೋದು. ಹುಷಾರಾಗಿರಿ ಎಲ್ರು, ಸ್ವಲ್ಪ ಹುಷಾರಾಗಿರಿ, ಹುಷಾರಾಗಿರ್ಬೇಕು ನೀವೆಲ್ಲ. ದಯವಿಟ್ಟು ಅವ್ರನ್ನೆಲ್ಲ ನಂಬೇಡಿ ನೀವು. ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ, ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗೋದಿಲ್ಲ. ತಾವ್ರೆ ಹೂವ ಹೋಯ್ತು, ತಾವ್ರೆ ಹೂವ ಎಲ್ಲಿದ್ರೆ ಚಂದ, ಕುಂಟೆನಲ್ಲಿದ್ರೆ ಚಂದ. ಕರೆಕ್ಟಾಗಿ ನೋಡಿದ್ರಮ್ಮ, ಕುಂಟೆಗಳಲ್ಲಿ ಇರ್ತವೆ ತಾವ್ರೆ ಹೂವುಗಳು. ಅದು ತಾವ್ರೆ ಹೂವ ಕುಂಟೆಗಳಲ್ಲಿದ್ರೇನೆ ಚಂದ. ಅದಕ್ಕೆ ಆ ತಾವ್ರೆ ಹೂವನ ಕುಂಟೆನಲ್ಲೇ ಇರ್ಲಿ, ಊರೊಳಗಡೆ ಎಲ್ಲ ಬಿಡ್ಸ್ಕೊಳ್ಳೋದಂತ ಮಾತಾಡಬೇಡಿ. ದಯವಿಟ್ಟು ನೀವು ಯಾರು ಯಾಮಾರ್ಬೇಡಿ. ನಾನು ಗಂಡಸ್ರಿಗೂ ಹೇಳೋದಷ್ಟೇ, ನಮ್ಮ ಹೆಣ್ಮಕ್ಳಿಗೆ ಹೇಳೋದಷ್ಟೇ, ದಯವಿಟ್ಟು ಯಾರು ಯಾಮಾರ್ಬೇಡಿ. ನಿಮಗೇನಾದ್ರೂ ಸಹಾಯ ಆಗೋದು ಕಾಂಗ್ರೆಸ್ ಪಕ್ಷದಿಂದಾನೆ. ಇವತ್ತು ಓಲ್ಡ್ ಏಜ್ ಪೆನ್ಷನ್ ಮಾಡಿರೋದು ಕಾಂಗ್ರೆಸ್ ಪಕ್ಷ, ಇಂದ್ರಮ್ಮ, ಇಂದಿರಾ ಗಾಂಧಿ ಅವರು. 50 ರೂಪಾಯಿ ಇಲ್ಲ, 20 ರೂಪಾಯಿಂದ 10 ರೂಪಾಯಿ ಫಸ್ಟ್ ಸ್ಟಾರ್ಟಿಂಗು, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಹಿಂಗ್ ಬಂದಿದ್ದು ಓಲ್ಡ್ ಏಜ್ ಪೆನ್ಷನ್, ಅಂಗವಿಕಲರ ಪೆನ್ಷನ್, ವಿಧವೆ ಪೆನ್ಷನ್ ಎಲ್ಲ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಅದಾದ್ಮೇಲೆ ಬಡವರಿಗೆ ಮನೆಗಳು ಕೊಟ್ಟಿದ್ದಾಗ ಮೊದಲು ಹೇಳ್ತಾ ಇದ್ರು ಇಂದ್ರಮ್ಮ ಇಂಡ್ಲು, ಇಂದ್ರಮ್ಮ ಇಂಡ್ಲು ಅಂತ. ಆ ಇಂದ್ರಮ್ಮ ಮನೆಗಳು ಕೊಟ್ಟಿದ್ದು ಇಂದಿರಾ ಗಾಂಧಿ ಅವರು ಸ್ಥಾಪನೆ ಮಾಡಿದ್ದು ಅದನ್ನ. ಈ ದೇಶಕ್ಕೆ ಫೋನ್ ತಂದಿದ್ದು, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು, ಈ ದೇಶಕ್ಕೆ ಫ್ಯಾಕ್ಟರಿಗಳು ತಂದಿದ್ದು, ಈ ದೇಶಕ್ಕೆ ರೋಡ್ಗಳು ಮಾಡಿದ್ದು, ಈ ದೇಶಕ್ಕೆ ಏರ್ಪೋರ್ಟ್ಗಳು ಕಟ್ಟಿದ್ದು, ಈ ದೇಶಕ್ಕೆ ಫ್ಲೈಟ್ಗಳು ತಂದಿದ್ದು ಕಾಂಗ್ರೆಸ್ ಗೌರ್ಮೆಂಟ್, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರು. ರೇ ಜ್ಞಾಪಕ ಇಟ್ಕೊಳ್ರಿ. ಈ ಬಿಜೆಪಿ ಅವ್ರು ಬರೋಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡಿ ಇಟ್ಟಿದೀವಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ. ಕ್ಲೀನಾಗಿ ಬಂದು ಕುತ್ಕೊಂಡು ಚೆನ್ನಾಗಿ ಮಜಾ ಮಾಡ್ತಾವ್ರೆ ಇವಾಗ ಅವರು, ಮಜಾ ಮಾಡ್ಕೊಂಡಿದ್ದಾರೆ. ಅವ್ರದ್ದೇನಂದ್ರೆ ಜಾತಿಗಳಿಗೆ ಭಾಗ ಮಾಡೋದು, ಜಾತಿಗಳನ್ನ ಭಾಗ ಮಾಡೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಇವರು ಅವರು ಅಂತ. ಏನು ಹಿಂದೂಗಳಿಗೆ ಸಪರೇಟ್ ಹಾಸ್ಪಿಟ್ಲ್ ಇದೆಯಾ? ಏನ್ ಸಪರೇಟ್ ಗಾಳಿ ಬರ್ತಾ ಇದೆಯಾ ನಮ್ಗೆ? ಸಪರೇಟ್ ಏನಾದ್ರು ನೀರು ಬರ್ತಾ ಇದೆಯಾ? ಇಲ್ಲ ಮುಸ್ಲಿಮ್ಸ್ ಏನಾದ್ರು ಸಪರೇಟ್ ಗಾಳಿ, ಸಪರೇಟ್ ನೀರು, ಸಪರೇಟ್ ಡಾಕ್ಟ್ರು, ಸಪರೇಟ್ ಬಸ್ಸು ಏನಾದ್ರು ಇದೆಯಾ? ಎಲ್ಲ ಒಂದೇ ಜಾಗದಲ್ಲಿ ಇದೀವಿ ತಾನೇ ನಾವು, ಒಂದೇ ಟ್ಯಾಂಕಿಂದ ತಾನೇ ನೀರು ಕುಡಿತಾ ಇರೋದು, ಈ ರೋಡಲ್ಲಿ ತಾನೇ ಎಲ್ಲ ಓಡಾಡ್ತಾ ಇರೋದು. ನಾವು ಭಾರತೀಯರಲ್ವ ಎಲ್ರು? ನಿನ್ನ ಧರ್ಮ ನೀನ್ ಪಾಲನೆ ಮಾಡು, ನನ್ನ ಧರ್ಮ ನಾನು ಪಾಲನೆ ಮಾಡ್ತೀನಿ. ಆದ್ರೆ ನಾವು ಈ ಊರವ್ರೆ, ಧರ್ಮಗಳು ಬೇರೆ ಇರ್ಬೋದು. ಅವ್ರ ಮಸೀದಿಗೆ ಹೋಗ್ಬೋದು, ನಾವು ಗಂಗಮ್ಮನ ಮನೆಗೆ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ದೇವರ ಮೇಲೆ ಎಲ್ಲ ಒಂದೇ. ಈ ಬಿಜೆಪಿ ಅವ್ರದ್ದು ಬಂದ್ಬಿಟ್ಟು ತಕರಾರು ಇಡೋದು. ಆದ್ರಿಂದ ದಯವಿಟ್ಟು ಯಾರು ಯಾಮಾರ್ಬೇಡ್ರಿ, ಯಾರು ಯಾಮಾರ್ಬೇಡ್ರಿ. ಅವ್ರ ಕೆಲ್ಸಗಳೇ ಬೇಡ, ಅವ್ರ ಮಾತುಗಳು ಬೇಡ. ಅವ್ರು ನಂಬಿದ್ದಷ್ಟು ನಮ್ಮ ತಲೆ ಮೇಲೆ ನಾವೇ ಕಲ್ಲು ಹಾಕೊಂಡಂಗೆ. ಯಾಕೆ ಬಂದಿಲ್ಲ? ಬಂದಿದೀವಲ್ಲ, ಮಸ್ತ್ ಬಂದಿದೀವಲ್ಲ. ಈ ರೋಡಲ್ಲಿ ಬೇಕಾದಷ್ಟಲ್ಲಿ ಹೋಗಿದೀವಿ, ಬೇಕಾದಷ್ಟು ನಿಲ್ಸ್ಬಿಟ್ಟು ಟೀ ಕುಡಿದ್ಕೊಂಡು ಮಾತಾಡ್ಕೊಂಡೆಲ್ಲ ಹೋಗಿದೀವಲ್ಲ. ಅವ್ರು 10 ವರ್ಷ ಇದ್ರಲ್ಲ, ಎಲ್ಲೋಗಿದ್ರು? 10 ವರ್ಷ ಯಾಕೆ ಇದೆಲ್ಲ ಮಾಡಕ್ಕಾಗಿಲ್ಲ? ಅದೇ 10 ವರ್ಷ ಯಾಕೆ ಮಾಡಿಲ್ಲ? ಆತ ಪ್ರೆಸಿಡೆಂಟ್ ಆಗಿದ್ನಲ್ಲ, ಇವ್ ಕ್ಯಾಂಡಿಡೇಟ್ ಆಗಿರೋನು, ಅವಾಗ ಯಾಕ ಮಾಡಕ್ಕಾಗಿಲ್ಲ? ಮೊನ್ನೆ ಬಂದ್ಬಿಟ್ಟು ಇಲ್ಲಿ ಇದು ಮಾಡಿದ್ರು, ಏನು ಸುಳ್ದೇನಹಳ್ಳಿನಲ್ಲಿ ಬಂದ್ಬಿಟ್ಟು ವಾಟರ್ ಫಿಲ್ಟರ್ ಲೈಟ್ ಯಾಕೆ ಒಂದ್ 6 ತಿಂಗಳು ಮುಂಚೆ ಹಾಕ್ಸೋದು? ನಾವ್ ಹೇಳಿದ್ವಿ, ನಾವ್ ಹಾಕ್ಸ್ಕೊಡ್ತೀವಿ, ಸರ್ಕಾರದಿಂದ ಆರ್ಡರ್ ಆಗಿದೆ ಅಂತ ಹೇಳಿದ್ವಿ ನಾವು, ಹೋಗಿ ಹಾಕ್ತಾರೆ. ಇವರು ಚುನಾವಣೆಗೆ ಬರೋರು, ಇವರು ಚುನಾವಣೆಗೆ ಬರೋರು, ನಾವು ಚುನಾವಣೆಗೆ ಅಂತ ಬರೋರಲ್ಲ, ನಾವು ಕೆಲಸ ಮಾಡಕ್ಕೆ ಅಂತ ಬರೋರು. ಅವಾಗ ಅದನ್ನ ಹೇಳ್ದಲ್ಲ ನಾನು, ನನಗೇನಾದ್ರೂ ಕೋಲಾರಲ್ಲಿ ನನ್ನ ಜಾತಿ ಇದೆಯಾ? ನನ್ನ ಜಾತಿ ಇಟ್ಟು ಓಟ್ ಏನಾದ್ರು ಒಂದ್ 10,000 15,000 ಓಟ್ ಇದೆಯಾ? ಇಲ್ಲ. ಜನ ಯಾಕೆ ಗೆಲ್ಸಿದ್ರು ನನ್ನನ್ನ? ಏ ಒಳ್ಳೆ ಹುಡುಗಪ್ಪ ಏನೋ ಕೆಲಸ ಮಾಡ್ತಾನೆ ಅಂತ ಗೆಲ್ಸಿದ್ರು. ಒಳ್ಳೆ ಹುಡುಗ ಕೆಲಸ ಮಾಡ್ತಾರೆ, ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಇವಾಗ ಕ್ಯಾಲ್ನೂರ್ ಸರ್ಕಲ್ ಕ್ರಾಸ್ಗೆ 1 ಕೋಟಿ 40 ಲಕ್ಷ ರೂಪಾಯಿ ಡೆವಲಪ್ಮೆಂಟ್ ಹಾಕಿದೀವಿ. ಇವತ್ತು ದೇವನಹಳ್ಳಿಯಿಂದ ಇಲ್ಲಿವರೆಗೂ ಟೆಂಡರ್ ಆಗಿದೆ, ರೋಡ್ ಆಗಿದೆ, ರೋಡ್ ಕೆಲಸ ಸ್ಟಾರ್ಟ್ ಮಾಡಬೇಕು. ನಾವು ಮುಖ್ಯಮಂತ್ರಿಗಳ ಟೈಮ್ಗೆ ಕಾಯ್ತಾ ಇದೀವಿ. ಯಾಕೆ ಬರ್ತೀನಿ ಅಂದ್ರೆ, ಯಾಕೆ ಬರ್ತೀನಿ, ಎಲ್ಲ ಕೆಲಸಗಳು ಮಾಡ್ಬಿಟ್ಟು ನಿಮ್ ಕೈಗೆ ಒಪ್ಸಿ ಇಲ್ಲೇ ಒಂದು ಇದೇ ಜಾಗದಲ್ಲಿ ಪೆಂಡಲ್ ಹಾಕಿ ಆ ಡಾಕ್ಯುಮೆಂಟ್ಸ್ ನಿಮ್ಗೆ ಒಪ್ಸಿ ನಿಮಗೆ ತಿರ್ಗಾ ಊರಲ್ಲಿ ಅವತ್ತು ಮಾತಾಡ್ತೀನಿ ನಾನು ಬೇಕಂದ್ರೆ. ಅದ್ ಮಾಡದೇ ಇರೋವರೆಗೂ ನಾನು ಮಲ್ಗೋದಿಲ್ಲ. ಆ ಕೆಲಸವನ್ನು 7 ಜಾಗ 7 ಪಾಯಿಂಟ್ ಏನಿದೆ ಆ 7 ಪಾಯಿಂಟ್ ಅನ್ನ ಮಾಡ್ಕೊಡುವಂತ ಜವಾಬ್ದಾರಿ ನಾನು ತಗೊಳ್ತೀನಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ವಿಶ್ವನಗರ ಕ್ಯಾಲ್ನೂರ್ ಕ್ರಾಸ್, ವಿಶ್ವನಗರ ಕ್ಯಾಲ್ನೂರ್ ಕ್ರಾಸ್ ಸುಳ್ದೇನಲ್ಲಿ ಎಲ್ಲ ವಾರ್ಡಿನ ಎಲ್ಲ ಮತ ಬಾಂಧವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.